ಮೈತ್ರಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಪ್ರಜ್ವಲ್ ವಿಚಾರ ಆದ ನಂತರದಲ್ಲಿ ಮೈತ್ರಿ ಕಡಿತಗೊಳಿಸ್ತಾರೆ ಹಾಗೆ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಬಿಜೆಪಿ ಜೊತೆ ಇರುವಂಥ ಹೊಂದಾಣಿಕೆ ಮೈತ್ರಿ ಅದಕ್ಕೇನು ಭಂಗ ಆಗೋದಿಲ್ಲ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಈ ಒಂದು ಹೊಂದಾಣಿಕೆ ಮುಂದಿನ ಸಹ ಮುಂದುವರಿಯುತ್ತೆ ಅನ್ನುವಂಥ ಭರವಸೆಯನ್ನು ನಾನು ಕೊಡ್ತೇನೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೈತ್ರಿ ಬಗ್ಗೆ ಈಗಾಗಲೇ ಜೆ ಡಿ ಎಸ್ ಬಿ ಜೆ ಪಿ ಹೊಂದಾಣಿಕೆ ಮಾಡಿಕೊಳ್ಬೇಕು ಒಂದು ನಿಶ್ಚಯ ಮಾಡಿದೆ ಅವ್ರಿಗೆ ಎರಡು ಸೀಟ್ ಕೊಟ್ಟು ನಾವು ನಾಲ್ಕು ಸೀಟ್ ತುಗೋಬೇಕು ಅಂತ ಚರ್ಚೆ ಆಗಿದೆ ಇವತ್ತು ಯಾರು ನಮ್ಮ ಅಭ್ಯರ್ಥಿಗಳು ಅನ್ನೋದನ್ನು ಬಹುಶಃ ಸಾಯಂಕಾಲದೊಳಗಾಗಿ ನಮ್ಮ ನಡ್ಡಾ ಅವರು ಡೆಲ್ಲಿನಲ್ಲಿ ಘೋಷಣೆ ಮಾಡ್ಬೋದು ಅನ್ನೋ ವಿಶ್ವಾಸ ಅದು ನೋಡಬೇಕು ಒಟ್ಟಿನಲ್ಲಿ ಎರಡು ಸೀಟ್ ಕೊಡಬೇಕು ಅಂತ ನಿರ್ಧಾರ ಆಗಿದೆ ಪ್ರಕರಣದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನ ಜೆಡಿಎಸ್ನ ಪದೇ ಪದೇ ಆರೋಪ ಮಾಡ್ತಾರೆ ನಾನು ಅದೆಲ್ಲ ಎಲ್ರಿಗೂ ಗೊತ್ತಿರುವಂಥ ಚರ್ಚೆ ನನ್ನ ಮತ್ತೆ ಮತ್ತೆ ಅದನ್ನು ಪ್ರಸಾರ ಮಾಡೋಕೆ ಹೋಗೋದಿಲ್ಲ ನೋಡ ಸಿದ್ದರಾಮಯ್ಯವರು ಸಿ ಬಿ ಐಗೆ ಕೊಡೋದಿಲ್ಲ ನಾವೇ ನಮ್ಮ ಪೊಲೀಸವರೇ ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಅದು ಮುಖ್ಯಮಂತ್ರಿಗಳ ಅಭಿಪ್ರಾಯ ನಮ್ಮ ಅಭಿಪ್ರಾಯ ಪಾರದರ್ಶಕವಾಗಿ ನಡೀಬೇಕು ಅಂತಿದ್ರೆ ಸಿ ಬಿ ಐಗೆ ಕೊಡಬೇಕು ಅನ್ನುವಂಥದ್ದು ನೋಡೋಣ ಏನು ಮಾಡ್ತಾರೆ ಧನ್ಯವಾದ ನಮಸ್ಕಾರ ಸರ್ ಯಾಕಂದ್ರೆ ಅವರು ಈ ಹೇಳ್ತಾರೆ ಸಿ ಬಿ ಐ ಕೊಟ್ಟಂತ ಪ್ರಕರಣಗಳ ಎಲ್ಲವೂ ಕೂಡ ಯಾವ್ದಕ್ಕೂ ಕೂಡ ಯಾರಿಗೂ ಕೂಡ ನಾನು ಯಾವ್ದ್ರ ಬಗ್ಗೆ ಚರ್ಚೆ ಮಾಡೋಲ್ಲ ರೀ ಇವತ್ತು ಸಿ ಬಿ ಐ ಕೊಡಬೇಕು ಅಂತ ಬಹುತೇಕ ಜನರ ಅಭಿಪ್ರಾಯ ಸೊ ಅದಕ್ಕೋಸ್ಕರ ಸಿ ಬಿ ಐಗೆ ವಹಿಸಬೇಕು ಅಂತ ನಾನು ಸಹ ಒತ್ತಾಯ ಮಾಡ್ತೇನೆ ಧನ್ಯವಾದ ನನ್ನ ಪ್ರಕಾರ ಕನಿಷ್ಠ ಎರಡೆರಡೂವರೆ ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ರಾಘವೇಂದ್ರ ಅವ್ರಿಗೆ ಹೇಳ್ತಾರೆ ಈ ಸರಿ ಅಲ್ಲಿಡ್ ಜಾಸ್ತಿ ಆಗುತ್ತೆ ಈಶ್ವರಪ್ಪ ನಾನು ಆ ಬಗ್ಗೆ ಏನು ಮಾತನಾಡೋಕ್ಕೆ ಇಷ್ಟಪಡೋದಿಲ್ಲ ಪ್ರಜ್ವಲ್ ರೇವಡ್ ಅವ್ರಿಗೆ ಗೆದ್ರೆ ಅವ್ರ ಯಾವ ಯಾವ ರೀತಿ ಇದಾಗುತ್ತೆ ನೋಡೋಣ ಕಾದ್ ನೋಡೋಣ ಚುನಾವಣೆ ಫಲಿತಾಂಶ ಬರಲಿ ಧನ್ಯವಾದ ನಮಸ್ಕಾರ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ